ನಮಸ್ಕಾರ ಕರ್ನಾಟಕ. ಕಿಚ್ಚ ಸುದೀಪಣ್ಣ ಬರ್ತಿದ್ದಂಗೆ ಸರಿಯಾಗಿ ಬೆಂಡೆತ್ತುತ್ತಾ ಇದ್ದಾರೆ ಗುರು. ಕಳೆದ ವಾರ ನಡೆದ ಟಾಸ್ಕ್ ಬಗ್ಗೆ ಸಖತ್ತಾಗೆ ಟಕ್ಕರು ಟಾಂಗ್ ಕೊಟ್ಟರು ಸುದೀಪಣ್ಣ. ಏನಪ್ಪ ಅಂದರೆ, ಕಳೆದ ವಾರ ನಡೆದ ಈ ದುಡ್ಡಿನ ಬೋರ್ಡಿನ ಟಾಸ್ಕ್ ಬಗ್ಗೆ ಕಿಚ್ಚ ಸುದೀಪಣ್ಣ ಸಖತ್ತಾಗೆ ಮಾತಾಡಿದ್ರು. ಏನಪ್ಪ ವಿಷಯ ಅಂದರೆ, ಕೇಳ್ತಾ ಇದ್ದಾರೆ, ನಿಮಗೆ ಸಿಕ್ಕಿರೋ ಅಮೌಂಟಿನ ಬೋರ್ಡು ನಿಮಗೆ ತುಂಬ ಇಷ್ಟ ಆಯಿತಾ, ಖುಷಿ ಆಯಿತಾ ಅಂತ. ಅದರಲ್ಲಿ ಯಾರಿಗೂ ಅವರಿಗೆ ಇಷ್ಟ ಆಗಿಲ್ಲ. ಯಾಕಂದರೆ ನನಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಅಲ್ಲಿರೋರಿಗೆ. ಆದ್ದರಿಂದ ಕಿಚ್ಚ ಸುದೀಪಣ್ಣ ಸರಿಯಾಗಿ ಕ್ಲಾಸ್ ತಗೊತಾ ಇದ್ದಾರೆ. ಏನಪ್ಪ ವಿಷಯ ಅಂದರೆ, ತಮ್ಮ ತಟ್ಟೆಯಲ್ಲಿ ಊಟ ಇಲ್ಲಾಂದರೂ ಬೇರೆಯವ್ರಿಗೂ ಸಿಗಬಾರ್ದು ಅನ್ನೋ ಬುದ್ಧಿ. ಅಲ್ಲಿಗೆ ಅವನಿಗೆ ಸಿಕ್ಕಿರೋದು ನೋಡಿದ್ರೆ ಇವ್ರಿಗೆ ಹೊಟ್ಟೆ ಉರಿ ಜಾಸ್ತಿ, ಈಗೋ ಜಾಸ್ತಿ ಅಂತ ಡೈರೆಕ್ಟಾಗಿ ಸುದೀಪಣ್ಣ ಕ್ಲಾಸ್ ತಗೊಂಡಿದ್ದಾರೆ. ನಮ್ಗೆ ಎಷ್ಟು ಸಿಕ್ಕಿರುತ್ತೋ ಅಷ್ಟರಲ್ಲಿ ತೃಪ್ತಿ ಪಡೋ ಮನೋಭಾವನೆ ಅಲ್ಲಿರೋ ಸ್ಪರ್ಧಿಗಳಿಗೆ ಯಾರಿಗೂ ಇಲ್ಲ. ಆದ್ದರಿಂದ ಸುದೀಪಣ್ಣ ಸರಿಯಾಗಿ ಕ್ಲಾಸ್ ತಗೋತಾ ಇದ್ದಾರೆ. ಆ ಒಂದು ಪ್ರೋಮೋ ನೋಡಿ ನನಗಂತೂ ಇಷ್ಟೇ ಗುರು ಅನಿಸಿದ್ದು, ಜೀವನದಲ್ಲಿ ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ತೃಪ್ತಿ ಪಡಬೇಕು. ತುಂಬ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ದಕ್ಕೋದಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಅದರಲ್ಲಿ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು, ಆ ಎಕ್ಸ್ಪೆಕ್ಟೇಷನ್ ಬೇರೆ ಯಾರಿಗೂ ಸಿಗಲಿಲ್ಲ. ತುಕಾಲಿ ಸಂತೋಷ್ ಅವ್ರು ಸುಮ್ಮನೆ ಇದ್ದು ಅವ್ರಿಗೆ ಇಪ್ಪತ್ತು ಲಕ್ಷದ ಬೋರ್ಡ್ ಸಿಕ್ತು. ಆವಾಗ ಡ್ರೋನ್ ಪ್ರತಾಪ್ ಕೂಡ ಒಂದು ಮಾತು ಹೇಳಿದ್ರು, ಹುಚ್ಚನ ಮದುವೆಲಿ ಉಂಡೋನೇ ಜಾಣ ಅಂತ. ಆದರೂ ಅದು ನಿಜ ಅನಿಸುತ್ತೆ. ನಿಮ್ಗೇನು ಅನ್ನಿಸ್ತಿದೆ ಸ್ನೇಹಿತರೆ ಸುದೀಪ್ ಅಣ್ಣನ ಈ ಮಾತು? ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಎಲ್ಲರೂ ಒಂದು ಸಬ್ಸ್ಕ್ರೈಬು ಮಾಡ್ರಪ್ಪ, ಬಡವ್ರ ಮಕ್ಳನ್ನ ಬೆಳೆಸ್ರಪ್ಪ.